ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ಹೇಳಿ ಸರ್.
ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಹಾಂ, ನಮಗೊಂದು ಕಾರ್ ಗಾಡಿ ಕಳ್ಸ್ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, Hyundai i ten sports.
ಹೌದು ಸರ್.
ಏನೈತ್ರಿ ಸರ್ ಮಾಡಲು?
ಸರ್, ಎರಡು ಸಾವಿರದ ಹನ್ನೊಂದು ಸರ್.
ಎರಡು ಸಾವಿರದ ಹನ್ನೊಂದು ಮಾಡಲ್ ಐತ್ರಿ?
ಹೌದು sir.
Okay sir, owner ಎಷ್ಟಾಗಿದ್ರೆ ಗಾಡಿಗೆ?
Owner second sir.
Okay, ಗಾಡಿ ತೊಗೊಳೋರು ತರ್ಡ್ ಆಗ್ತಾರೆ.
ಹೌದು ಸರ್.
ರನ್ನಿಂಗಲ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
ಸರ್, ಒಂದು ಲಕ್ಷ ಹದಿನಾಲ್ಕು ಸಾವಿರ ಓಡಿದೆ ಸರ್.
ಓಕೆ, ಇದು ಜೆನ್ಯೂನ್ ರನ್ನಿಂಗ್ ಇದೆಯಾ ಸರ್ ಸರ್ ಶೋರೂಮ್ ರೆಕಾರ್ಡು?
ಹೌದು ಸರ್, ಶೋರೂಮ್ ರೆಕಾರ್ಡ್ ಇದೆ, ಜೆನ್ಯೂನ್ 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 ಆಗಿದೆ sir.
Okay sir, tyre condition ಯಾವ ಥರ ಇದೆ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರ್ವೆ?
ಸರ್, ಫಿಫ್ಟಿ ಪರ್ಸೆಂಟ್ ಇದೆ ಸರ್ ಟೈರು.
ಓಕೆ.
ಹಾಂ.
ಇನ್ನು ಮಿಕ್ಕಿದ ಇಂಜಿನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಯಾವ ಥರ?
ಸರ್, ಇಂಜನ್ ಕಂಡೀಷನ್ ಎಲ್ಲ ಸ್ಮೂತಾಗಿ ವೆಲ್ ಮೇಂಟೆನೆನ್ಸಲ್ಲಿದೆ ಸರ್.
ಓಕೆ, ಇಂಜನ್ ಎಲ್ಲ ಸರ್ವಿಸ್ ಮಾಡಿಸಿದ್ರಾ ಗಾಡಿಗೆ?
ಹೌದು ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನು ಇತ್ಯಾದಿ ಪ್ರಾಬ್ಲಮ್ ಇಲ್ಲ ಸರ್ ಮೇಲೆ ಗಾಡಿ ಮೇಲೆ?
ಏನು ಏನೂ ಇಲ್ಲ ಸರ್.
ಹೌದಾ?
ಹೌದು ಸರ್.
ಓಕೆ, ಮೈಲೇಜಲ್ಲಿ ಏನು ಬರಲಿಕ್ಕಿದೆ ನಿಮ್ಮ ಕೈಯಲ್ಲಿ ಇವಾಗ ಪ್ರೆಸೆಂಟು ವೆಹಿಕಲ್ಲು?
ಸರ್, ಪ್ರೆಸೆಂಟು ಇಪ್ಪತ್ತೆರಡು ಇಪ್ಪತ್ತ್ಮೂರು ಬರುತ್ತೆ ಸರ್.
ಹೌದಾ?
ಹೌದು ಸರ್.
ಓಕೆ, ನಿಮ್ಮ ಕಡೆಯಿಂದ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಏನಿಲ್ಲ ಸರ್.
ಓಕೆ, ಗಾಡಿಗೆ ಒಳಗಡೆ power steering, power window, A C work, music system ಎಲ್ಲ ಕೂಡ ಇದೆಯಾ?
ಹೌದು ಸರ್, ಇದೆ.
ವರ್ಕಲ್ಲಿ ಸೆಂಟ್ರೆಲ್ಲ ಕೂಡ ಇದೆಯಾ?
ಹೌದು ಸರ್, ಸೆಂಟ್ರಲ್ ಲಾಕು ಇದೆ, ಪವರ್ ವಿಂಡೋನೂ ಇದೆ.
ಓಕೆ.
ಸಿಸ್ಟಮ್ ಇದೆ ಇದೆ ಸರ್.
ಸಿಸ್ಟಮ್ನು ಐತ್ರಿ, ಮ್ಯೂಸಿಕ್ ಸಿಸ್ಟಮ್?
ಹೌದು ಸರ್.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಐತ್ರಿ, F C, insurance?
Sir, insurance fresh sir.
ಹಾಂ.
ಫೈವ್ ಡೇಸ್ ಆಗಿದೆ ಕಟ್ಟಿ.
ಹೌದಾ?
ಹಾಂ.
ಓಕೆ, ಎಫ್ ಸಿ ಅಂತೂ ರನ್ನಿಂಗ್?
ಇನ್ಶೂರೆನ್ಸ್ ಹಾಂ ಇನ್ಶೂರೆನ್ಸು ಇನ್ನೂ ಟ್ವೆಂಟಿ ಸಿಕ್ಸ್ವರೆಗೂ ಇದೆ, ಸಿಕ್ಸ್ ಫೈವ್ ಫೈವ್ ಟ್ವೆಂಟಿ ಸಿಕ್ಸ್ವರೆಗೂ ಇದೆ.
ಹ್ಞೂ ಹ್ಞೂ ಓಕೆ, ಎಫ್ ಸಿ ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ.
ಹೌದು ಸರ್, ಹೌದು.
ಓಕೆ ಸರ್, ಇವಾಗ ಗಾಡಿಗೆ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಸರ್ ಪ್ರೈಸು?
ಹಾಂ. ಸರ್, ಎರಡು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಿದ್ದೀವಿ.
ಓಕೆ.
ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ ಸರ್ ಬಂದರೆ.
ಹನ್ನೊಂದು ಮಾಡಲು, ಸೆಕೆಂಡ್ ಓನರು, ಎಲ್ಲ ಶೋರೂಮ್ ಮೇಂಟೆನೆನ್ಸು, ಶೋರೂಮ್ ರೆಕಾರ್ಡೆಡ್ ಸಿಗುತ್ತೆ ಗಾಡಿಗೆ ಮಾತ್ರ, ಹೌದಾ?
ಹೌದು ಸರ್. ಹೌದು ಸರ್, ಹೌದು ಸರ್.
ಇವಾಗ ಗಾಡಿಗೆಲ್ಲ ನೀವು ಪ್ರತಿಯೊಂದು ಕೆಲಸನೂ ಶೋರೂಮಲ್ಲಿ ಮಾಡಿಸಿದ್ದೀರಾ ಏನು ಹೊರಗಡೆನೂ ಮಾಡಿಸಿದ್ದೀರಾ?
ಸರ್ ಸರ್ ಹೊರ್ಗಡೆನೂ ಮಾಡಿಸಿದ್ದೀವಿ.
ಹೌದಾ?
ಹೌದು ಸರ್.
ಓಕೆ ಸರ್, ಇವಾಗ ಎರಡು ಲಕ್ಷದ ಎಷ್ಟು ಹೇಳಿದ್ರಿ?
ಎರಡು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಿದ್ದೀವಿ.
ಹಾಂ.
ಬಂದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಹೆಚ್ಚು ಕಡಿಮೆ ಅಂದರೆ ಏನು ಮಾಡಿಕೊಡ್ತೀರಿ ಸರ್ ಒಂದು ರೇಟು?
ಸರ್, ಎರಡು ಲಕ್ಷ ಅರವತ್ತು ಸಾವಿರ ಮಾಡಿಕೊಡ್ತೀನಿ ಸರ್.
ಹತ್ತು ಸಾವಿರ ರೂಪಾಯಿ ನೆಗೆಶ್ವಲ್ ಮಾಡ್ತೀರಾ?
ಹೌದು ಸರ್.
ಅರವತ್ತು ಕೊಡ್ತೀರಾ, ಎರಡು ಲಕ್ಷದ ಅರವತ್ತಕ್ಕೆ?
ಹೌದು ಸರ್, ಫೈನಲ್.
ಹತ್ತಿರ ಬಂದರೆ ಇನ್ನೂ ಹೆಚ್ಚು. ಹಾಂ ಸರ್, ಹೇಳಿ.
ಎರಡು ಲಕ್ಷ ಅರವತ್ತು ಸಾವಿರ ಫೈನಲ್ ಕೊಡ್ತೀನಿ ಸರ್.
ಫೈನಲ್ ಇದು ಫೈನಲ್ ರೇಟೇನೇ ಸರ್? ಏನು ಬಂದರೆ ಹತ್ತಿರ ಇನ್ನೂ ಹೆಚ್ಚು ಕಡಿಮೆ ಮಾಡ್ತೀರಾ ಎರಡು ಅರವತ್ತರಲ್ಲಿ?
ಇಲ್ಲ ಸರ್.
ಹೌದಾ?
ಈಗ ಎರಡು ಎಪ್ಪತ್ತೇಳು ಅದರಲ್ಲಿ ಕಮ್ಮಿ ಮಾಡಿದ್ದೀನಿ ಅದು ಸರ್.
ಓಕೆ, ಅಂದರೆ ಫೈನಲ್ ರೇಟ್ ಆಗಿರುತ್ತೆ ಎರಡು ಅರವತ್ತು?
ಹೌದು ಸರ್.
ಓಕೆ, ಗಾಡಿ ಇರುವಂಥ ಲೊಕೇಶನ್ ಸರ್ ಇದು?
Sir, location Devanahalli near Vijayapura ಅಂತ.
ದೇವನಹಳ್ಳಿ ನಿಯರು ವಿಜಯಪುರ.
ಹೌದು ಸರ್, ಏರ್ಪೋರ್ಟ್, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ.
ಹ್ಞೂ, ಇದು ಬೆಂಗಳೂರಲ್ಲಿ ಇರೋದಾ?
ಹೌದು ಸರ್, ಬೆಂಗಳೂರು.
ಓಕೆ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ sir.
Okay sir, okay.
Thank you.
Okay, thank you.